ಅವ್ರಿಗೆ ಮಾತ್ರ ಎಫೆಕ್ಟ್ ಆಗಿದೆ ಅಂತ ಹೇಳುವಂತದನ್ನು ತುಂಬಾ ಒತ್ತಿ ಒತ್ತಿ ಹೇಳಿದ್ರಿ ನೀವು. ನನಗೆ ತಿಳಿದ ಮಟ್ಟಿಗೆ ಇದು ಮಾತ್ರ ಅಲ್ಲ ಬಹಿಷ್ಕಾರಕ್ಕೊಳಗಾಗಿದ್ದು. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ತಾಲೂಕಲ್ಲಿ ನಿರ್ದಿಷ್ಟವಾಗಿ ಅದನ್ನ ಹೇಳಿದ್ರು, ಅದನ್ನು ನಿರ್ದಿಷ್ಟವಾಗಿ ಹೇಳಲ್ಲ.
ಸಮುದಾಯದ ಬಹಿಷ್ಕಾರ ಇದು.
ಹೌದು,
Not merely untouchability alone, social boycott comprising of all religion, all communities. But ಇದರಲ್ಲಿ ಮಾರ್ಜಿನಲೈಸ್ಡ್ ಗ್ರೂಪ್ಸ್ ಇದಾವಲ್ಲ, ನಿಮ್ನ ವರ್ಗಗಳು, ತುಳಿತಕ್ಕೊಳಗಾದ ಸಮುದಾಯ, ಅದರಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಆಗ್ತಾ ಇರ್ತದೆ.
ಗೊತ್ತಾಯ್ತು, ಸರಿ ಸರ್. ಈಗ ಒಂದು BCM ಒಂದೇ ವರ್ಗದ ಒಂದು ಹಳ್ಳಿ, ಅದು ಪಂಚಾಯಿತಿ ಮಾಡಿದ್ರು. ಒಬ್ಬ ಪಂಚಾಯಿತಿಯನ್ನ ನಿರಾಕರಿಸ್ದ, ನನಗೆ ಇದು ಅನ್ಯಾಯ ಆಗ್ತದೆ, ನಾನು ಒಪ್ಪೋದಿಲ್ಲ ಅಂತ. ನೀನು ಒಪ್ಪದೇ ಇದ್ರೆ ನಿನಗೆ ಸಾಮಾಜಿಕ ಬಹಿಷ್ಕಾರದ ಶಿಕ್ಷೆ. ಎಷ್ಟು ಮಟ್ಟಿಗೆ ಅಂದ್ರೆ ಅವನು ಕುಟುಂಬ ಬಹಿಷ್ಕಾರ ಮಾಡಿದ್ದಲ್ಲ, ಅವನು ಬೆಳೆದಂತ ಫಸಲು ಬರುವಂತ ತೆಂಗಿನ ಮರಗಳನ್ನು ಕಡಿದು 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 ಹಾಕೋದು, ಇಡೀ ಊರು ಸೇರಿ ಎಲ್ಲರೂ ಬರಬೇಕು ಅಂತೇಳಿ ಹೇಳಿ ಒಂದು ಪರಮಾನ ಹೊರಡಿಸಿದ್ರು. ಬಂದ್ರು, ಕಡ್ದ. ನಾನು ಹೋಗಿ ನೋಡಿ ಹೊಟ್ಟೆ ಉರಿತು. ನಾನು ಫೋನ್ ಮಾಡಿ ಅಲ್ಲೊಬ್ಬ IPS ಅಧಿಕಾರಿ ಪ್ರೊಬೇಷನರ್ ಇದ್ದ, ಅವ್ರು ಹೇಳ್ದೆ, ನೋಡಪ್ಪ ಹಿಂಗ ಆಗ್ತಾ ಇದೆ, ಆ ಬಡವ ಏನೋ ಕೃಷಿ ಮಾಡಿದಾನೆ. ಪೊಲೀಸ್ ಜೀಪಲ್ಲಿ ಆರಾಮ್ ಹೋಗಿ ಅದನ್ನ ನೋಡಿ ಎರಡು ಎಳನೀರು ಬಿದ್ದಿದ್ನ ಕಡ್ದು ಹಾಕ್ತಾರಲ್ಲ ಅವ್ರು, ಎಳನೀರು ಬಿದ್ದಿದ್ನ ಕುಡ್ಕೊಂಡು ವಾಪಸ್ ಬಂದಿಯಾನ. ಪೊಲೀಸ್ ಅಧಿಕಾರಿ ಕೂಡ ಏನೂ ಮಾಡ್ಲಾರ್ದಿದ್ದ ಸ್ಥಿತಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಧ್ಯಕ್ಷರೇ, ಈಗಾಗಲೇ ಸುರೇಶ್ ಕುಮಾರ್ ಅವರು ಹೇಳಿದ್ರು ಈ ಬಿಲ್ಲನ್ನು ಬಹಳ ತಡವಾಗಿ ತಂದಿದ್ದೀರಿ ಅಂತ. ನಾವೆಲ್ಲರೂ ಈ ಬಿಲ್ಲನ್ನು ಬಹಳ ಬೇಗ ತರಬೇಕಾಗಿತ್ತು. ನಾವಿವತ್ತು ಬಹಳ ಆಧುನಿಕ ಪ್ರಪಂಚದಲ್ಲಿ ಇದ್ದೇವೆ ಅಂತ ಹೇಳಿ ತಿಳ್ಕೊಂಡಿರ್ತಕ್ಕಂಥ ನಾವು ಈ ರೀತಿ ನಮ್ಮಲ್ಲೆಲ್ಲ ಇಲ್ಲ, ನಮ್ಮ ಮಲೆನಾಡು ಆ ಭಾಗದಲ್ಲೆಲ್ಲೂ ಇಲ್ಲ, ಈಗ ಹೋಗ್ಬಿಟ್ಟಿದೆ. ಆದರೆ ಈ ಭಾಗದಲ್ಲಿ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಕೆಲವು ಹಳ್ಳಿಗಳಲ್ಲಿ ಇನ್ನೂ ಕೂಡ ಪ್ರಚಲಿತದಲ್ಲಿ ಇದೆ ಅನ್ನುವಂಥದ್ದು ನಾನು ಕೇಳಿದ್ದೀನಿ. ಬಹಿಷ್ಕಾರಕ್ಕೊಳಗಾಗಿರ್ತಕ್ಕಂಥ ಅನೇಕ ಕುಟುಂಬಗಳ ಗೋಳನ್ನ ನೋಡಿದ್ದೀನಿ. ನಮ್ಮ ಕಡೆ ಕೆಲ್ಸಕ್ಕೆ ಬಂದಿದ್ರು ಒಬ್ರು, ಯಾಕಪ್ಪ ನೀನು ಊರಿಗೆ ಹೋಗೋದಿಲ್ಲ ಅಂದ್ರೆ ಊರಿಗೆ ಹೋಗಂಗಿಲ್ಲ ಸರ್ ಅಂತ. ಯಾಕೆ ಅಂತ ಹೇಳಿದ್ರೆ ನಮ್ಮನ್ನು ಬಹಿಷ್ಕಾರ ಹಾಕಿದ್ದಾರೆ, ಹಳ್ಳಿ ಒಳಗಡೆ ನಾವು ಹೋಗಂಗಿಲ್ಲ, ನಮ್ಮ ಹತ್ರ ಮಾತಾಡೋಂಗಿಲ್ಲ, ನಮ್ಮ ನೆಂಟರು ಕೂಡ ನಮ್ಮ ಮನೆಗೆ ಬರೋಂಗಿಲ್ಲ, ನಮ್ಮನ್ನ ಯಾರ ಮನೆಗೂ ಕೆಲ್ಸಕ್ಕೆ ಕರೆಯೋದಿಲ್ಲ. ಈ ರೀತಿಯ ಬಹಿಷ್ಕಾರದ ಭಾವನೆ. ಅಧ್ಯಕ್ಷರೇ, ಒಂದು ಕಾಲದಲ್ಲಿ ಕೋರ್ಟ್ಗಳಿಲ್ದಿದ್ದಾಗ ಈ ಪಂಚಾಯಿತಿ ಕಟ್ಟೆಗಳೇ ನಮಗೆ ನ್ಯಾಯ ಒದಗಿಸುವಂತ ಕಟ್ಟೆಗಳಾಗಿತ್ತು. ಬಹಳ ಹಿರಿಯರು ಕೂತ್ಕೊಂಡಾಗ ತಮ್ಮ ಅದು ಹಂಗಾಗದ, ಇದು ಸರಿಯಾಗಲ್ಲ, ಹಿಂಗ್ ಹೇಳಿ ಒಂದು ನ್ಯಾಯ ಮಾಡಿ ಏನೋ ಮಾಡ್ತಾ ಇದ್ರು. ಅದು ಬರ್ತಾ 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 ಎಷ್ಟು ಮಟ್ಟಿಗೆ ಆಯ್ತು ಅಂದ್ರೆ ಆ ಪಂಚಾಯಿತಿ ಮಾಡೋರ ಒಂದು ಪ್ರತಿಷ್ಠೆ ಶುರುವಾಯ್ತು. ನಾನು ಹೇಳ್ದಂಗೆ ಕೇಳದೆ ಇದ್ರೆ ನೀನು ಬಹಿಷ್ಕಾರ ಹಾಕಿಸ್ತೀನಿ ನೋಡು ಅಂತ.
ಕಂಬಕ್ಕೆ ಕಟ್ಟಾಕಿ ಹೊಡಿತಾ ಇದ್ರು, ಮರಕ್ಕೆ ಕಟ್ಟಾಕಿ ಹೊಡಿತಾ ಇದ್ರು. ಇಂಥ ಒಂದು ಸಂದರ್ಭಗಳು ಇವತ್ತೂ ಇದ್ದಾವೆ. ಆದ್ರಿಂದ ಇಂಥ ಕಾಯ್ದೆಗಳು ಇಂಥ ಅನಿಷ್ಟ ಪದ್ಧತಿಯನ್ನ ದೂರ ಮಾಡೋದ್ರಲ್ಲಿ ಯಶಸ್ವಿ ಆಗಲಿ ಅಂತ ನಾನು ಹಾರೈಸ್ತೀನಿ. ಒಂದು ಮಾತು ಹೇಳಿದ್ರು, ಸಾಮಾಜಿಕ ಸಾಮರಸ್ಯಗಳನ್ನ ತರ್ತಾ ಯಾರು ಈ ರೀತಿ ಬಹಿಷ್ಕಾರದ ಮನೋವೃತ್ತಿಯವರಿದ್ದಾರೆ ಅವರ ಮನೋವೃತ್ತಿಯನ್ನು ಬದಲಾಯಿಸುವಂತಹ ಒಂದು ಕೆಲಸಗಳು ಆಗಬೇಕು ಅನ್ನೋದನ್ನ ಹೇಳ್ತಾ ಇದ್ರು. ಇಷ್ಟು ವರ್ಷ ಅನೇಕ ಸಂದರ್ಭದಲ್ಲಿ ಆಗಿದಾವೆ.